Hi friends, welcome to my channel. So ನಾವಿವತ್ತು ಸಾಂಬಾರು ಹುಡಿ ಮಾಡುವ ವಿಧಾನವನ್ನು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಸಾಂಬಾರು ಹುಡಿಯನ್ನು ಒಂದು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೋಬಹುದು. ಸೊ ಹೇಗೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸೊ ಬನ್ನಿ.
ಅರ್ಧ ಕೆ ಜಿ ಕಡಲೆಕಾಳು ಹಾಕ್ತಾ ಇದ್ದೀನಿ. ಎಲ್ಲ ಕಡಲೆಕಾಳು ಚಿಟಪಟ ಅಂತ ಉರಿಬೇ ಪಟ ಪಟ ಅಂತ ಸಿಡಿಬೇಕು. ಆವಾಗ ಗ್ಯಾಸ್ ಸ್ವಲ್ಪ ಸ್ಲೋ ಮಾಡ್ಕೊಂಡು ಅದನ್ನ ಎತ್ತಾಕೋಬೇಕು, ಮತ್ತೆ ಸುರ್ಕೊಬೇಕು. ಹಾಕ್ತಾ ಇದ್ದೀನಿ. ಇವಾಗ ಹೆಸರು ಕಾಳು ಹಾಕ್ತಾ ಇದ್ದೀನಿ.
ಅರ್ಧ ಕೆ ಜಿ.
ಅರ್ಧ ಕೆ ಜಿ ಅಲ್ಲ, ಹ್ಞೂ ಅರ್ಧ ಅರ್ಧ ಕೆ ಜಿ ಹೆಸರು ಕಾಳು ಹಾಕ್ತಾ ಇದ್ದೀನಿ. ಓಕೆನಾ? ಸಾರಿ, ಕಡಲೆಕಾಳ ಹೆಸರು ಕಾಳ ಕಡಲೆಕಾಳು ಆಯ್ತು. ಈಗ ಹೆಸರು ಕಾಳು ಹಾಕಿದ್ದೀನಿ. ಎಲ್ಲ ಹುರ್ಕೊಂಡೆ, ಹಸ್ರೆಲ್ಲ ಇದಾಯ್ತು, ಕೆಂಪು ಬತ್ತು. ಇವಾಗ ಆಫ್ ಮಾಡ್ತಾ ಇದ್ದೀನಿ. ಅರ್ಧ ಕೆ ಜಿ ಮೆಣಸನ್ನು ಹುರ್ಕೋತಾ ಇದ್ದೀನಿ.
ಎಷ್ಟು ಕೆ ಜಿ ಹುಡಿಗೆ ಅಂತ ಒಂದು ಗಣಿತ ಅಂತ ಫಿಕ್ಸ್ ಮಾಡಿದ್ದೀರಾ?
ಅರ್ಧ ಕೆ ಜಿ ಮೆಣಸು ಚಿಟಪಟ ಅಂತ ಹುರಿಬೇಕು. ಅರ್ಧ ಕೆ ಜಿ ಮೆಣಸು ಹಾಕಬಿಡು. ಅರ್ಧ ಕೆ ಜಿ ಮೆಣಸು ಚಿಟಪಟ ಅಂತ ಹುರಿಬೇಕು. ಚಿಟಪಟ ಅಂದಾಗ ಆಫ್ ಮಾಡ್ಕೋಬೇಕು. ಕರ್ಗದೆ ಅಂತ ಸೀಸ್ಬಾರ್ದು. ಕರ್ಗವೆ ಅಂತ ಎಲ್ಲ ಸೀಸ್ಬಾರ್ದು. ಚಿಟಪಟ ಅಂತ ಇಟ್ರೆ ಆಫ್ ಮಾಡ್ಕೋಬೇಕು. ಕೆ ಜಿ ಧನಿಯಾ ಸ್ವಲ್ಪ ಹಾಕೋತಾ ಇದ್ದೀನಿ, ಸ್ವಲ್ಪ ಇಡ್ತೀನಿ, ಆಗ ಮತ್ತೆ ಹಾಕೋತೀನಿ. ಹಾಂ ನೋಡ, ಹ್ಞೂ ಸ್ವಲ್ಪ ಹಾಕೋತಾ ಇದ್ದೀನಿ. ಸಣ್ಣೂರಿ ಮಾಡ್ಕೊಂಡು ಇದು ಮಾಡ್ಕೊ, ಇಲ್ಲ ಅಂದರೆ ಸೀದೋಗುತ್ತೆ. ಎತ್ತಾಕೋತಾ ಇದ್ದೀನಿ ಇವಾಗ. ಹ್ಞೂ ಮುಕ್ಕಾಲು ಕೆ ಜಿ ಜೀರಿಗೆಯನ್ನು ಹಾಕೋತಾ ಇದ್ದೀನಿ ಇವಾಗ. ಜೀರಿಗೆಯನ್ನು ಹುರ್ಕೋಬೇಕು. ಚಿಟಪಟ ಅಂತ ಹುರ್ಕೊಂಡಾದ್ಮೇಲೆ ಮತ್ತೆ ಮೆಣಸಿನ್ಕಾಯಿ ಹಾಕೋಬೇಕು. ಇವಾಗ ತಕೋತಾ ಇದ್ದೀನಿ. ಎಲ್ಲ ಸಿಡ್ದು ಎಲ್ಲ ಆಯಿತು, ಕ್ಲೀನಾಗ ಹುರ್ದದಾಯ್ತು, ಚಿಟಪಟ ಅಂತ ಆಯಿತು. ಎತ್ತ ಹಾಕೋತಾ ಇದ್ದೀನಿ ಇವಾಗ. ಆಯ್ತು. ಉದ್ದಿನ ಬೇಳೆ ಕಾಲು ಕೆ ಜಿ ಹಾಕ್ತಾ ಇದ್ದೀನಿ ಇವಾಗ.
ಬೇಳೆ ಕಾಲು ಕೆ ಜಿ ಕಾಲು ಇಟ್ಕೊಂಡು
ಹುರ್ಕೊಂಡದ್ದಾಯ್ತು ಉದ್ದಿನ ಬೇಳೆ. ಹ್ಮ್ ಬೇಳೆ ಕಾಲು ಕೆ ಜಿ ಕಾಲು ಕೆ ಜಿ ಬೇಳೆಯನ್ನು ಎಲ್ಲ ಕೆಂಪಾಗಿ ಹುರ್ಕೊಂಡು ಹಾಕೋತಾ ಸುರ್ಕೊತಾ ಇದ್ದೀನಿ. ಸಾಸಿವೆಯನ್ನು ಹಾಕೋತಾ ಇದ್ದೀನಿ, ಕಾಲು ಕೆ ಜಿ ಸಾಸಿವೆ. ಸಾಸಿವೆಯನ್ನು ಇವಾಗ ಚಿಟಪಟ ಅಂತ ಸಿಡ್ದಿದ್ದಾಯ್ತು. ಇವಾಗ ಸಾಸಿವೆಯನ್ನು ಸುರ್ಕೊತಾ ಇದ್ದೀನಿ. ನೂರು ಗ್ರಾಮ್ ಇದೆ ಮೆಂತೆ, ನೂರು ಗ್ರಾಮ್ ಹಾಕೋತಾ ಇದ್ದೀನಿ. ಮೆಂತೆನ ನೂರು ಗ್ರಾಮ್ ಹಾಕೋತಾ ಇದ್ದೀನಿ. ಇದು ಚೆನ್ನಾಗೆ ಚಿಟಪುಟ ಅಂತ ಸಿಡಿಬೇಕು. ಆಫ್ ಮಾಡ್ಕೊತಾ ಇದ್ದೀನಿ. ಗಮ್ಮನ್ನು ತರ ಚಿಟಪಟ ಅಂತ ಆಗ್ಬೇಕು. ಮೆಂತೆಯನ್ನು ಆಯ್ತು, ಸುರ್ ಆಚೆ ಕೆಳಕ್ಕೆ ಹಾಕೋತಾ ಇದ್ದೀನಿ. ಹ್ಮ್ ನೋಡಕ್ಕ, ನೂರು ಗ್ರಾಮ್ ಅಷ್ಟು ಹಾಕೋತಾ ಇದ್ದೀನಿ. ಅದು ಚೆನ್ನಾಗೆ ಚಿಟಪಟ ಅಂತ ಸಿಡಿಬೇಕು, ಕೆಂಪಕ್ಕಾಗ್ಬೇಕು. ಈ ತರ ಕೆಂಪೆ ಹುರ್ಕೊಂಬಿಡ್ಬೇಕು. ಚಿಟಪಟ ಅಂದ ತಕ್ಷಣ ಕೆಂಪಾಯ್ತದಲ್ಲ ಅಕ್ಕಿನ, ಅವಾಗ ಸುರ್ಕೊಂಬಿಡ್ಬೇಕು. ಈ ತರ ಹುರ್ಕೊಂಬೇಕು, ಚೆನ್ನಾಗೆ ಟೇಸ್ಟಾಗಿ ಆಯ್ತದೆ, ಹಸಿ ಹಸಿ ಹೊಡಿತದೆ. ಎಲ್ಲ ಕೆಂಪಾಳ ಹುರಿಬೇಕು. ಅಕ್ಕಿನೂ ಪುಟ ಪುಟ ಅಂತ ಹುರ್ಕೊಂಡ್ರೆ ಚೆನ್ನಾಗೆ ಟೇಸ್ಟ್ ಆಯ್ತದೆ. ಹುರ್ಕೊತಾ ಇದ್ದೀನಿ, ಎಲ್ಲ ಸುರ್ಕೋತಾ ಇದ್ದೀನಿ ನೋಡಕ್ಕ. ಇನ್ನೂರು ಗ್ರಾಮು ಅರ್ಶಿಣವನ್ನು ಹಾಕೋತಾ ಇದ್ದೀನಿ.
ನೂರು ಗ್ರಾಮ್ ಎಲ್ಲಕ್ಕ ಅರ್ಶಿನ ಕೊಂಬನ್ನು ಬಿಸಿ ಮಾಡ್ಕೊಂಡು ಹಾಕೋತಾ ಇದ್ದೀವಿ. ಮೆಣಸಿನ್ಕಾಯಿ ಒಂದು ಕೆ ಜಿ ಅರ್ಧ ಹಾಕೋತಾ ಇದ್ದೀನಿ, ಅರ್ಧ ಇಡ್ತಾ ಇದ್ದೀನಿ, ಮತ್ತೆ ಹುರ್ಕೋತೀನಿ. ಇವಾಗ ಹುರ್ಕೊ ಹುರ್ಲಿಕ್ಕೆ ಅರ್ಧ ಹಾಕಿದ್ದೀನಿ. ಇನ್ನೊಂದು ಸರ್ತಿ ಒಂದು ಕೆ ಜಿ ಮೆಣಸಿನ್ಕಾಯಲ್ಲಿ ಅರ್ಧ ಹಾಕಿದೆ, ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿಲಿ ಅರ್ಧ ಅರ್ಧ ಹಾಕೊಂಡು ಬೆಚ್ಚಗೆ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕೊಂಡು ಎತ್ತಿ ಒಂದೊಂದು ಸ್ವಲ್ಪ ಎತ್ತು ಹಾಕಬೇಕು. ಇವಾಗ ಬಿಸಿ ಆಯಿತು, ಇನ್ನೊಂದು ಸ್ವಲ್ಪ ಹಾಕಿ ಹಾಕೋ ಎತ್ತು ಹಾಕೋತಾ ಇದ್ದೀನಿ. ಹ್ಞೂ ಆಯ್ತು ಬಾಗಿ. ಸ್ವಲ್ಪ ಮೆಣಸಿನ್ಕಾಯನ್ನು ಬೆಚ್ಚಗೆ ಮಾಡ್ಕೊಂಡು ಹಾಕ್ಬೇಕು. ಮೆಣಸಿನ್ಕಾಯಿ ದನ್ನ ಇದು ಬೇಡಿಗೆ ಮೆಣಸಿನ್ಕಾಯನ್ನು ಸು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕೋತಾ ಇದ್ದೀನಿ. ಅರ್ಧ ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಮೆಣಸಿನ್ಕಾಯಿ ದ ಇದು ಬೇಡಿಗೆ ಮೆಣಸಿನ್ಕಾಯನ್ನು ಬೆಚ್ಚಗೆ ಮಾಡಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಅರ್ಧ ಕೆ ಜಿ the ಇದು ಬೇಡಿಗೆ ಮೆಣಸಿನ್ಕಾಯಿ ಸುರ್ಕೋತಾ ಇದ್ದೀನಿ. ಅದೇ ಇದು ಇದೊಂದು ಇಲ್ಲ ಅಷ್ಟೇ ಕಣಪ್ಪ. ಕರ್ಬೇವಿನ ಸೊಪ್ಪನ್ನು ಎರಡು ಬಟ್ಲಷ್ಟು ಎರಡು ನಾಲ್ಕೈದು ಕಡ್ಡಿ ಥರ ಹುರ್ಕೊಬಿಟ್ಟು ಬ ನಾಲ್ಕು ಬ ಎರಡು ಬಟ್ಲು ಕರ್ಬೇವಿನ ಸೊಪ್ಪನ್ನು ಹುರಿದು ಹಾಕ್ಕೊತಾ ಇದ್ದೀನಿ.
ನೀನು
ಕಪ್ಪು ಬಿಸಿಕಾಯಿ ಮೆಣಸಿನ್ಕಾಯಿ ಇದು ಕರ್ಬೇವಿನ ಸೊಪ್ಪು ಬಿಸಿ ಆಯಿತು, ಒಳಕ್ಕೆ ಎತ್ತಾಕೋತಾ ಇದ್ದೀನಿ.
ಹಿಂಗೆ ಹಾಕೋತೆ
ಇಂಗನ್ನು ಸ್ವಲ್ಪ ಹಾಕೋತಾ ಇದ್ದೀನಿ,
ಸ್ವಲ್ಪ ಅಜ್ಜೋಡಷ್ಟು.
ಸ್ವಲ್ಪ ಇಂಗು ಅನ್ನು ಹಾಕೋತಾ ಇದ್ದೀನಿ. ಇನ್ನು ಇಂಗನ್ನು ಬಿಸಿ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಹಾಕೋತಾ ಇದ್ದೀನಿ. ಇಂಗನ್ನು ಬಿಸಿ ಮಾಡ್ಕೊಂಡು ಎರಡು ಸ್ಪೂನು ಇಂಗನ್ನು ಹಾಕೋತಾ ಇದ್ದೀನಿ, ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ.
ಒಂದೆರಡು ಸ್ಪೂನು.
ಒಂದು ಸ್ಪೂನು ಎರಡು ಸ್ಪೂನು ಇಂಗನ್ನು ಹಾಕೊಂಡಿದ್ದೀನಿ. ಎಲ್ಲ ಒಳಗಡೆ ಎಲ್ಲ ಮಿಕ್ಸ್ ಆಗಬೇಕು, ಪೌಡ್ರ್ ಜೊತೆಲೆ ಹಾಕೊಡ್ಬೇಕು, ಎಲ್ಲ ಕಾಳು ಜೊತೆ ಹಾಕೋಬೇಕು. ಮಿಕ್ಸಿಂಗಲ್ಲಿ ಎಲ್ಲ ಮಿಕ್ಸಿಂಗ್ ಆಗಿ ಡ್ರೈ ಆಗುತ್ತೆ. ಹಿಂಗೆ ಫಸ್ಟು ಎಲ್ಲರೂ ಹುಡಿ ಜೊತೆ ಬೆರ್ಸ್ಕೊಂತಾರೆ, ಆ ಥರ ಆಗಬಾರ್ದು, ಗಂಟಾಗುತ್ತೆ. ಇವಾಗ ಜೊತೆಲೆ ಬೆಚ್ಚಗೆ ಮಾಡಿಬಿಟ್ಟು ಹುಡಿ ಜೊತೆಲೆ ಬಿಡ್ಸ್ಕೊಂಬರ್ಬೇಕು, ಎಲ್ಲ ಮಿಕ್ಸಿಂಗ್ ಆಯ್ತದೆ. ಇವಾಗ ಬಿಸಿಲಲ್ಲಿ ಒಣಗಾಕಿದೆ, ಹುರಿದಿದೆ, ಹುರಿದ್ಬಿಟ್ಟು ಬಿಸಿಲಲ್ಲಿ ಮತ್ತೆ ಒಣಗಾಕಿ ಇವಾಗ ಮತ್ತೆ ತಿರ್ಗಾ ಪುಡಿ ಮಾಡ್ಕೋದು.
ಹಾಂ.
ಇವಾಗ ಒಣಗೋವೆ ಪುಡಿ ಮಾಡ್ಕೊತೀನಿ. ಫಸ್ಟು ಒಣಗಿಸ್ಕೋಬೇಕು ಸ್ವಲ್ಪ, ತಿರ್ಗಾ ಹುರಿದ್ಬಿಟ್ಟು ಒಣಗಾಕಿಸ್ಕೋಬೇಕು. ಒಣಗಾಕ್ಬೇಕು. ಒಣಗಿದ್ರೇ ಪುಡಿ ಚೆನ್ನಾಗಿ ಬರ್ತದೆ, ಚೆನ್ನಾಗಾಯ್ತದೆ, ಏನೂ ಆಗಲ್ಲ, ವರ್ಷ ಗಂಟ ಕೆಡಲ್ಲ, ಚೆನ್ನಾಗಿರ್ತದೆ. ಹಿಂಗೆ ಇವಾಗ ದೊಣ್ಣಲ್ಲಿ ಹಿಂಗೆ ಕುಟ್ಕೊಂಡು ಪೌಡ್ರು ಮಾಡ್ಕೊಂಡು ಮಿಷಿನ್ಗೆ ಹಾಕೋ ಬರಬೇಕು. ಹಾಂ, ಹುರಿದ್ಬಿಟ್ಟು ಒಣಗಾಕಿದ್ದೆ, ಮತ್ತೆ ಇವಾಗ ಪುಡಿ ಮಾಡ್ಕೊತಾ ಇದ್ದೀನಿ. ಹುರ್ದು ಒಣಗಾಕಿದೆ, ಇವಾಗ ಮತ್ತೆ ತಿರ್ಗಾ ಒಣಗಾಕಿ ಇವಾಗ ಮಿಷಿನ್ ಕೊಡ್ತೀನಿ, ಪುಡಿ ಮಾಡ್ಕೊಂಡು ತಗೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ಒಣಗಾದ್ರೆ ಚೆನ್ನಾಗೆ ಪುಡಿ ಏನೂ ಆಗಲ್ಲ, ಒಬ್ಬ ವರ್ಷ ಗಂಟ ಇರ್ತದೆ, ಸೋನಾಗಲ್ಲ, ಚೆನ್ನಾಗಿರ್ತದೆ.
ಹ್ಞೂ ಹುಡಿ ರೆಡಿಯಾಗಿದೆ. ಫುಲ್ಲು ಗಮ್ ಅಂತ ಇದೆ ಹುಡಿ.
ಏನೇ ಹರ್ಷಿತಾ, ಯಾವಾಗ ಮಾಡಿದ್ದು ಹುಡಿ ಇಷ್ಟೊಂದು ಗಮ್ಮಂತಿದೆ?
ಇವತ್ತು ಮಾಡಿದ್ದು.